ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Niveditha vlogs. ಈ ವ್ಲಾಗು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಸ್ವಲ್ಪ ಲೇಟಾಗೆ ಎದ್ದು ಲೇಟಾಗಿ ತಿಂಡಿ ತಿಂತಾ ಇದ್ದೀನಿ. ಅಮ್ಮ ಪಲಾವ್ ಮಾಡಿದರು, ತುಂಬ ಚೆನ್ನಾಗಿ ಬಂದಿತ್ತು ಪಲಾವು. ನಮಗೆ ಪಲಾವೇ ಫೇವ್ರೇಟು. ಸೊ ಹಾಗಾಗಿ ನಾವು ಹೋದಾಗೆಲ್ಲ ಫಸ್ಟ್ ಡೇ, ನೆಕ್ಸ್ಟ್ ಡೇನೇ, ನಾವು ಹೋಗಿದ್ದು ನೆಕ್ಸ್ಟ್ ಡೇ ಪಲಾವೇ ಮಾಡಿರ್ತಾರೆ. ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಹೋಗಿರ್ತೀವಿ ಟಿಫನ್ ಟೈಮಿಗೆ ಅಂತ ಅಂದರೆ ಅವತ್ತು ಕೂಡ ಪಲಾವ್ ಮಾಡಿರ್ತಾರೆ. ನಾವು ಕೇಳೋದೇ ಪಲಾವು. ಸೊ ಪಲಾವೆಲ್ಲ ತಿನ್ಕೊಂಡು ಇವತ್ತು ನಾವು ಶೃಂಗೇರಿ ಹೊರಡೋಣ ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ಪಾಪುಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕಲ್ವ. ಸೊ ಹಾಗಾಗಿ ಒಂದಿನ ಸ್ಟೇ ಆಗಿ ಮಾರನೇ ಬೆಳಗ್ಗೆನೇ ಪೂಜೆ ಮಾಡಿಸ್ಕೊಂಡು ಅಕ್ಷರಾಭ್ಯಾಸ ಕೂಡ ಮುಗಿಸಿ ಬರೋಣ ಅಂತ ಹೇಳಿ ಹೊರಡ್ತಾ ಇರ್ತೀವಿ. ಇವಾಗ ಆನ್ the way ಹೋಗ್ತಾ ದೊಡ್ಡಮ್ಮ ದೇವಸ್ಥಾನ ಇದೆ ಅರ್ಕಲಗೂಡಲ್ಲಿ. ಸೊ ಆ ದೇವ್ರಿಗೂ ಕೂಡ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಸ್ಟಾಪ್ ಕೊಟ್ಟಿದ್ದೀವಿ. ಅಲ್ಲಿ ದೇವ್ರ ದರ್ಶನ ಹೇಗಾಯಿತು ಅಂತ ನೋಡ್ಕೊಂಡು ಬನ್ನಿ. ದೊಡ್ಡಮ್ಮ ದೇವಸ್ಥಾನದಲ್ಲಂತೂ ತುಂಬ ಚೆನ್ನಾಗಿ ದೇವ್ರ ಅಲಂಕಾರ ಮಾಡಿರ್ತಾರೆ. ಸೊ ಹಾಗಾಗಿ ಹಾಸನ್ಗೆ ಹೋಗಬೇಕಾದ್ರಾಗಲಿ ಇನ್ನೆಲ್ಲಾದರೂ ಈ ಸೈಡ್ ಹೋಗಬೇಕು ಅಂತ ಅಂದಾಗ ಅಲ್ಲಿ ನಿಲ್ಲಿಸಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ಫಸ್ಟನೇ ಸ್ಟಾಪು ದೊಡ್ಡಮ್ಮ ದೇವಿ ನೋಡ್ಕೊಂಡು ಹೊರಟಿದ್ದೀವಿ. ಅದಾದಮೇಲೆ ಟಿಫನ್ ಮಾಡಿದ್ದೆ. ಮತ್ತು ಮಧ್ಯಾಹ್ನ ಊಟ ಮಾಡೋಕ್ಕೆ ಹೋಗಲಿಲ್ಲ. ಸೊ ಹಾಗಾಗಿ ಸಂಜೆನೇ ಒಂದು 3 ಓ ಕ್ಲಾಕ್, 4 ಓ ಕ್ಲಾಕ್ ಅಷ್ಟೊತ್ತಿಗೆ ಊಟ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾನು, ಅಮ್ಮ, ಪಾಪು ಮೂರು ಜನನು ನೂಡಲ್ಸ್ ಹಾಗೆ ಪನ್ನೀರ್ ಮಂಚೂರಿಯನ್ ಮತ್ತು ಮಶ್ರೂಮ್ ಮಂಚೂರಿಯನ್ ತೊಗೊಂಡು ತಿನ್ನೋಣ ಸಾಕು ಅಂತ ಹೇಳಿ ನಾವು ತೊಗೊಂಡಿದ್ವಿ. ನನ್ನ ಹಸ್ಬೆಂಡ್ ಮೀಲ್ಸ್ ತೊಗೊಂಡಿದ್ರು. ಅದನ್ನೆಲ್ಲ ಊಟ ಎಲ್ಲ ಮಾಡ್ಕೊಂಡು ಮತ್ತೆ ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಇದು ಒಂಟಿ ಮನೆ. ಒಂಟಿ ಮನೆ ಅಂದರೆ ಮನೆಗಳು ಇರುತ್ತೆ, ಸುತ್ತ ಕಾಡು, ಸುತ್ತ ಮರ ಗಿಡಗಳಿರುತ್ತೆ. ಅದು ಹೇಗಿರ್ತಾರೋ, ಆದರೆ ಮನೆಗಳು ಮಾತ್ರ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸಖತ್ ನನಗಿಷ್ಟ ಆಯಿತು. ನನಗೂ ಈ ಬೆಂಗಳೂರಲ್ಲಿ ಬರೀ ಮನೆ ಮನೆಯೇ ನೋಡಿ ನೋಡಿ ಈ ಥರ ಬಂದು ಕಾಡಲ್ಲೆಲ್ಲ ಇರೋಕ್ಕೆ ನನಗೆ ಅಷ್ಟು ಧೈರ್ಯ ಇಲ್ಲ. ಬಟ್ ಸ್ವಲ್ಪ ನೇಚರ್ ಜೊತೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಫುಲ್ ಎಲ್ಲ ಕಲರ್ಸ್ದು ಫ್ಲವರ್ಸು, ಇದು ದಾಸವಾಳ ಗಿಡ ಎಲ್ಲ ಹಾಕ್ಕೊಂಡಿದ್ರು ಒಂದು ಮನೇಲಿ. ಅದು ಕೂಡ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಕಾಫಿ ತೋಟ.
ತುಂಬ ವರ್ಷ ಆದಮೇಲೆ ಈ ಥರ ನೋಡ್ತಾ ಇರೋದು. ನಾವು ಆಲ್ಮೋಸ್ಟ್ ಎಲ್ಲೂ ಹೊರಗಡೆ ಟ್ರಿಪ್ ಅಂತ ಹೋಗೇ ಇರಲಿಲ್ಲ. ಅಲ್ಲಿ ಇಲ್ಲಿ ಹೋಗ್ತಾ ಇದ್ವಿ. ಈ ಥರ ಫುಲ್ ಕಾಡು ಮಧ್ಯೆ, ಈ ಥರ ತೋಟಗಳ ಮಧ್ಯೆ ಹೋಗಿರಲಿಲ್ಲ. ನನಗಂತೂ ತುಂಬಾ ಖುಷಿ ಆಯಿತು. ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಎಂಜಾಯ್ ಮಾಡೋದಕ್ಕಿಂತ ನಾವು ನೇಚರ್ನ ನೋಡೋದೇ ಅಷ್ಟು ನೋಡ್ಕೊಂಡು ಹೋದ್ವಿ. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ಗೂ ಕೂಡ ತುಂಬ ಇಷ್ಟ ಆಯಿತು. ಈ ಶಿವನ ದೇವಸ್ಥಾನ ಅಂತೂ ಹಿಂದೆ ಬೆಟ್ಟಗಳಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಫುಲ್ ಚಿಕ್ಕ ರೋಡ್ ಆಗಿರೋದ್ರಿಂದ ನಿಲ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೂ ಕೂಡ ನನ್ನ ಹಸ್ಬೆಂಡಿಗೆ ಹೇಳಿ ನಿಲ್ಲಿಸಿ ಹೋಗಿ ನೋಡ್ಕೊಂಡು ಬಂದೆ. ಆದ್ರೂ ಸ್ವಲ್ಪ ಹಿಂದೆ ನಿಲ್ಲಿಸಿದ್ದಿದ್ರೆ ಚೆನ್ನಾಗಿ ವಿಡಿಯೋ ಮಾಡ್ಕೊಳ್ಬೋದಾಗಿತ್ತು. ಸೈಡಿಂದ ಕ್ರಾಸಾಗಿ ಕಾಣಿಸ್ತಿದೆ. ಸೊ ಈ ಥರ ಆ ಕಡೆಯಿಂದ ಮಾಡಿದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ತುಂಬ ಚೆನ್ನಾಗಿತ್ತು. ಆ ಪ್ರಕೃತಿ ಮಧ್ಯೆ ಎಷ್ಟು ನಿಶಬ್ದವಾಗಿರುತ್ತೆ ಅಂದರೆ ಪಕ್ಷಿಗಳ ಸೌಂಡೇ ಕೇಳಿಸುತ್ತೆ. ಆವಾಗವಾಗ ಓಡಾಡೋ ಒಂದೊಂದು ಬೈಕ್ ಕಾರ್ದು ಸೌಂಡ್ ಕೇಳಿಸುತ್ತೆ. ಬಿಟ್ಟರೆ ಇನ್ನೆಲ್ಲ ಫುಲ್ ಸೈಲೆಂಟಾಗಿ ಕಾಮಾಗಿರುತ್ತೆ. ಒಂದು ಕಡೆ ಚೆನ್ನಾಗಿದೆ ಅಂತಲೂ ಅನ್ಸೋದು, ಒಂದು ಕಡೆ ಭಯ ಕೂಡ ಆಗೋದು. ಇಷ್ಟು ಕಾಡು ಮಧ್ಯೆ ಆನೆಗಳೇನಾದರೂ ಇರುತ್ತಾ ಅಂತ ನನಗೆ ಭಯ ಆಗ್ತಿತ್ತು ಪರ್ಸ್ನಲಿ. ಆಮೇಲಿಂದ ಚಿಕ್ಕ ರೋಡಲ್ವ, ಸೊ ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ನಿಧಾನಕ್ಕೆ ಹೋದ್ವಿ. ಸ್ವಲ್ಪ ರೋಡ್ಗಳು ಅಷ್ಟು ಏನು ಚೆನ್ನಾಗಿರಲಿಲ್ಲ. ಹೋಗೋಷ್ಟೊತ್ತಿಗೆ ರೂಮ್ ಕೂಡ, ಮಠದ ರೂಮ್ ಕೂಡ ಕ್ಲೋಸ್ ಆಗಿತ್ತು, ಫುಲ್ ಸೋಲ್ಡ್ ಆಗಿತ್ತು. ಸೊ ಹಾಗಾಗಿ ಹೊರಗಡೆ ರೂಮ್ಸ್ ಮಾಡಬೇಕಾಗಿತ್ತು. ಶನಿವಾರ ಭಾನುವಾರ ಆಗಿದ್ದರಿಂದ ನಾವು ಶುಕ್ರವಾರ ಸ್ಟೇ ಆಗ್ತಿದ್ದಿದ್ದು. ಮಾರನೇ ಬೆಳಗ್ಗೆ ಶನಿವಾರ ಸ್ವಲ್ಪ ರಶ್ ಇರುತ್ತಂತೆ, ಶನಿವಾರ ಭಾನುವಾರ. ಸೊ ಹಾಗಾಗಿ ರೂಮ್ಗಳೆಲ್ಲ ಸಿಗಲ್ಲ, ಈ ಥರನೇ ರೂಮ್ ಸಿಗೋದು ಅಂತ ಹೇಳಿ ನಂಗೆ ಅಷ್ಟು ಇಷ್ಟ ಆಗಿರಲಿಲ್ಲ ಫಸ್ಟ್ ರೂಮು. ಅದಾದಮೇಲೆ ಮತ್ತೆ ಇನ್ನೊಂದು ಕಡೆ ನೋಡಿದ್ವಿ, ಓಕೆ ಅನಿಸ್ತು. ಸೊ ಹಾಗಾಗಿ ಅದನ್ನೇ ಬುಕ್ ಮಾಡ್ಕೊಂಡ್ವಿ. ಅದಾದಮೇಲೆ ಊಟ ಇರುತ್ತೆ ದೇವಸ್ಥಾನದಲ್ಲೇ, ಊಟ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಊಟ ಮಾಡ್ಕೊಂಡು ಹೋಗೋಕ್ಕೆ ಬಂದ್ವಿ. ಅದು ಆವಾಗಲೇ ಶಂಕರಾಚಾರ್ಯವ್ರದ್ದು ಅವತ್ತು ಏನೋ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಅವ್ರದ್ದು ತೇರು ಕೂಡ ಎಳಿತಾ ಇದ್ದರು. ಅದನ್ನು ಕೂಡ ನೋಡ್ಕೊಂಡು ಎಲಿಫೆಂಟ್ ನೋಡಿ ನನ್ನ ಮಗಳಂತೂ ತುಂಬಾ ಖುಷಿಯಾಗಿದ್ಲು. ತುಂಬ ಚೆನ್ನಾಗಿತ್ತು. ಫಸ್ಟ್ ಎಂಟ್ರಿ ಬಂದ ತಕ್ಷಣ ಈ ಥರ ದೇವ್ರ ದರ್ಶನ ಮಾಡೋ ಅವಕಾಶ ಸಿಕ್ತು. ಆನೆಗಳು ನೋಡಿದ್ವಿ. ಹಾಗೆ ನಾವು ದೇವಸ್ಥಾನ ಕ್ಲೋಸ್ ಆಗಿರುತ್ತೆ ಅಂತ ಅಂದ್ಕೊಂಡ್ವಿ, ಇಲ್ಲ ಕ್ಲೋಸ್ ಇರಲಿಲ್ಲ. ಸೊ ಊಟ ಎಲ್ಲ ಇತ್ತು. ಊಟ ಎಲ್ಲ ಅಲ್ಲೇ ಮಾಡ್ಕೊಂಡು ಅವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಜರ್ನಿ ಕೂಡ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು.
ಬಾ ಮಗಳೇ. ಹೇಳ್ಕೊ ಮಗ ನಾ ಬೇಬಿ.
ಬೇರಮ್ಮ.
ಕಾಲು ಚುಚ್ಚುತ್ತೀವಿ ಮೇಲೆ ನಮ್ಗೆ.
ಈ ಕಡೆ ಬಾ.
ಹೌದು. ಬಾಲಶಂಕರ ಅಂತ. ಬಾಲಶಂಕರ ಅಂತ. ಇಲ್ಲೇ ಅಕ್ಷರಾಭ್ಯಾಸ ಮಾಡಿಸೋದು. ಇಲ್ಲೇ ನಾ ಮಾಡಿಸೋದು.
ಹೈವೇಲಿ ಬರಬೇಕಾದ್ರೆ ಇಷ್ಟೊಂದು ಜನ ಇರ್ತಾರಾ ಇದ್ದಾರಾ ಅಂತ ಅನ್ನಿಸ್ತಾ ಇತ್ತು. ಕಡಿಮೆನೇ ವೆಹಿಕಲ್ಸ್ ಓಡಾಡ್ತಿದ್ದಿದ್ದು, ಬಟ್ ಇಲ್ಲಿ ಬಂದು ನೋಡಿದ್ರೆ ಎಷ್ಟೊಂದು ಜನ ಇದ್ದಾರೆ. ಡೇ ಟೈಮ್ ದೇವಸ್ಥಾನಗಳಲ್ಲಿ ಇರ್ತಾರಲ್ವ, ಸೊ ಅಷ್ಟೇ ಜನ ಇದ್ದರು. ಇಷ್ಟೊಂದು ಜನ ಹೆಂಗೆ ಬಂದರು ಅಂತ ಅನ್ನಿಸ್ಬಿಡ್ತು, ಅಷ್ಟು ಜನ ಇದ್ದರು. ಸ್ಟೇ ಆಗೋಕ್ಕೇ ಇಷ್ಟೊಂದು ಜನ ಬಂದಿದ್ದಾರೆ. ಇನ್ನು ಮಾರ್ನಿಂಗ್ ಟೈಮಲ್ಲಿ ಎಷ್ಟು ಜನ ಬರ್ತಾರೆ. ಆವಾಗ ಬಂದು ದರ್ಶನ ಮುಗಿಸ್ಕೊಂಡು ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಹೋಗೋರು ಕೂಡ ತುಂಬ ಜನ ಇರ್ತಾರೆ. ಸೊ ಹಾಗಾಗಿ ತುಂಬ ಜನ ಇದ್ದರು, ಒಂದು ಸಮಾಧಾನ, ಇಷ್ಟೊಂದು ಜನ ಇದ್ದಾರಲ್ವ ಅಂತ. ಅದಕ್ಕೆ ಬೆಳಗ್ಗೆನೇ ಎದ್ದು ಬೇಗ ಸ್ವಲ್ಪ ಬಂದು ಅಕ್ಷರಾಭ್ಯಾಸಕ್ಕೆ ಟಿಕೆಟ್ ತೊಗೊಳಕ್ಕೆ 7 ಓ ಕ್ಲಾಕಿಗೆ ಬೆಳಗ್ಗೆ ಕೊಡೋದು. ಸೊ ಹಾಗಾಗಿ ಬೇಗ ಬಂದು ಟಿಕೆಟ್ ತೊಗೊಂಡು ಹೋಗಬೇಕು ಅಂತ ಹೇಳಿ ನಾವು ಊಟ ಮಾಡ್ಕೊಂಡು ಹೋಗಿ ಮತ್ತೆ ಬೆಳಗ್ಗೆ ಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಕೆಳಗಡೆ ಕೂರೋಕ್ಕಾಗ್ದಿಲ್ದಿದ್ದವ್ರಿಗೆ, ವಯಸ್ಸಾದವ್ರಿಗೆ ಆ ಕಡೆ ಚೇರಲ್ಲಿ ಮೇಲೆ ಕುತ್ಕೊಂಡು ಕೂಡ ಊಟ ಮಾಡ್ಬೋದಾಗಿತ್ತು.
ಏನ್ ಮಾಡ್ಬೇಕು? ಕೈ ವಿಡಿಯೋ ಮಾಡ್ತಿದ್ದೀನಲ್ಲ.
ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಮುದ್ದಮ್ಮ ಕೈ ಮುಗಿಯಮ್ಮ ಕೈ ಮುಗಿಯಮ್ಮ ಅಂತ ಹೇಳ್ತಿದ್ದಾಳೆ. ಸೊ ಹೇಗಿತ್ತು ವಿಡಿಯೋ? ವಿಡಿಯೋಸ್ ಇಷ್ಟ ಆಗ್ತಿದೆಯಾ? ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye.
Take care, bye bye.